Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಷ್ಟು ಪುಣ್ಯ ಮಾಡಿದರೆ ನಾವು ಮಹಾಕುಂಭಮೇಳ ಬಂದಿರುವ ಸಂದರ್ಭದಲ್ಲಿ ಮಹಾಶಿವರಾತ್ರಿ, ಅದು ಬುಧವಾರ ಪ್ರದೋಷ ಸಮಯದಲ್ಲಿ ಬಂದಿದೆ ಅಂದರೆ ನಾವು ನಿಜವಾಗ್ಲೂ ನಾವೆಲ್ಲರೂ ಕೂಡ ಪುಣ್ಯವಂತರೇ ಸ್ನೇಹಿತರೆ. ಎಲ್ಲರೂ ಕೂಡ ಆ ಒಂದು ಕ್ಷೇತ್ರಕ್ಕೆ ಹೋಗಿ ಪುಣ್ಯ ಸ್ನಾನ ಮಾಡಿಕೊಂಡು ಬರೋದಕ್ಕೆ ಎಲ್ರಿಗೂ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಮನೆಯಲ್ಲೇ ಈ ದಿನ ಮಾಡುವ ಸ್ನಾನ ಹಾಗೂ ಪೂಜೆಗಳು ಎಷ್ಟು ವಿಶೇಷವಾಗಿರುತ್ತೆ. ಆ ತಂದೆಗೆ ಹತ್ತಿರದಲ್ಲೇ ತಲುಪಬೇಕು ಅಂದರೆ ನಾವು ತುಂಬ ಸರಳ ವಿಧಾನದಲ್ಲೇ ನಾವು ಮಾಡುವ ಪೂಜೆ ಎಷ್ಟೇ ಆಡಂಬರ ಇರಬಹುದು, ಎಷ್ಟೇ ಸರಳ ವಿಧಾನದಲ್ಲೇ ಇರಬಹುದು, ಆದರೆ ಆ ತಂದೆಗೆ ಹತ್ತಿರ ಆಗಬೇಕು ಅಂದರೆ ನಮ್ಮ ಶ್ರದ್ಧಾ, ಭಕ್ತಿ, ನಂಬಿಕೆ ಇದು ಮಾತ್ರ ಆ ತಂದೆಗೆ ತಲುಪುತ್ತೆ. ಅದಕ್ಕೋಸ್ಕರ ನೀವು ಎಷ್ಟೇ ಸರಳವಾಗಿ ಮಾಡಿಕೊಂಡ್ರೂ ಅದನ್ನು ಚಿಂತೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆದರೆ ನಂಬಿಕೆಯಿಂದ ಮಾಡ್ಕೊಳ್ಳಿ ಸ್ನೇಹಿತರೆ. ತಂದೆ ನಮ್ಮನ್ನು ಕಾಪಾಡ್ತಾನೆ, ಕೈ ಹಿಡಿತಾನೆ ಅಂತಂದ್ಬಿಟ್ಟೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮಹಾಶಿವರಾತ್ರಿಯ ದಿನ ಸುಮಾರು ಜನಕ್ಕೆ, ಯಾಕಂದರೆ ಆ ತಂದೆಯ ಭಕ್ತಾದಿಗಳು ಲೆಕ್ಕಕ್ಕಿಲ್ಲದಷ್ಟು ಜನ ಇದ್ದಾರೆ. ಉಪವಾಸ, ಜಾಗರಣೆ ಈ ಥರ ಅವರವರ ಭಕ್ತಿ ಅನುಸಾರವಾಗಿ ಮಾಡ್ಕೊಳ್ತಾ ಇರ್ತಾರೆ. ಆದರೆ ನಾವು ಉಪವಾಸ ಜಾಗರಣೆ ಇದ್ರೇ ನಮಗೆ ಭಕ್ತಿ ಇದೆ ಅಂತ ಅಲ್ಲ ಸ್ನೇಹಿತರೆ. ಕೆಲವೊಬ್ರಿಗೆ ಆಗೋದಿಲ್ಲ. ಈಗಿನ ಕಾಲಮಾನದಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕ ಯಾವುದೋ ಒಂದು ಕಾಯಿಲೆ ಕಸಾಲೆಗಳಿಂದ ಒಂದು ಮೆಡಿಸನ್ ಸೇವನೆ ಮಾಡುವಂಥವರಾದರೆ ನೀವು ಉಪವಾಸ ಇರಬೇಕು ಅಂತ ಏನೂ ಇಲ್ಲ. ಈ ಕಠಿಣ ಉಪವಾಸವನ್ನು ಯಾರೂ ಅಷ್ಟೇ ಫಾಲೋ ಮಾಡೋದು ಶಿವಸ್ವಾಮಿಗೆ ಇಷ್ಟ ಆಗೋದಿಲ್ಲ. ಹಾಲು, ಹಣ್ಣು ಈ ರೀತಿ ನಾವು ಆಹಾರಗಳನ್ನು ಸೇವನೆ ಮಾಡ್ಕೊಳ್ತಾ ತಂದೆಯನ್ನು ಪೂಜೆ ಮಾಡೋದು ತುಂಬ ಪ್ರೀತಿಕರವಾಗಿರುತ್ತೆ. ಎಷ್ಟು ಸರಳ ವಿಧಾನದಲ್ಲೇ. ಏಕೆಂದರೆ ಆ ತಂದೆ ವಿಷ ಕುಡಿದು ಒಂದು ವಿಷಕಂಠನಾಗಿರುವ ಸಂದರ್ಭದಲ್ಲಿ ಆ ತಂದೆಗೆ ಅಭಿಷೇಕ ಮಾಡಿ ಆ ತಂದೆಯನ್ನು ತುಂಬ ತೃಪ್ತಿಗೊಳಿಸೋದಕ್ಕೆ ಈ ಅಭಿಷೇಕಗಳನ್ನು ಮಾಡುವಂಥದ್ದು. ಅದಕ್ಕೋಸ್ಕರ ನಮ್ಮ ನಮ್ಮ ಶಕ್ತಿಯ ಅನುಸಾರ ಅಭಿಷೇಕಗಳನ್ನು ಮಾಡಿ ಮನೆಯಲ್ಲಿ ಪೂಜೆಯನ್ನು ಮಾಡಬೇಕಾದ್ರೆ ಆ ತಂದೆಗೆ ನಾವು ಏನು ಇಡಲಿ ಬಿಡಲಿ ಸ್ನೇಹಿತರೆ, ಕೆಲವೊಂದು ವಸ್ತುಗಳಿದೆ, ಅದು ನೈಸರ್ಗಿಕವಾಗಿ ಪ್ರಕೃತಿಯಲ್ಲೇ ಸಿಗುವಂಥ ವಸ್ತುಗಳು. ಅದನ್ನು ನಾವು ಎಲ್ಲೂ ಅಷ್ಟೇ ದುಡ್ಡು ಕೊಟ್ಟು ತಗೊಂಡು ಬರಬೇಕು ಅಂತ ಇಲ್ಲ. ಈ ಎಕ್ಕದ ಹೂಗಳು ಬರುತ್ತಲ್ವ, ಎಕ್ಕದ ಹೂಗಳನ್ನು ಇಡೋದು ಆ ತಂದೆಗೆ ತುಂಬ ಸಂತೃಪ್ತಿ ಆಗುತ್ತೆ. ಹಾಗೆ ನೀಲಿ ಶಂಖ ಅಂತ ಹೇಳ್ತೀವಿ, ಅದು ಕೂಡ ತುಂಬ ಹಳ್ಳಿಗಳಲ್ಲಿ ಗಿಡಗಳ ಹತ್ತಿರ ಎಲ್ಲ ಕಡೆಯೂ ಅದು ತುಂಬಾ ಸಿಗುವಂಥದ್ದು. ನೀವು ಅದನ್ನು ತಗೊಂಡು ಬಂದು ಕೂಡ ಪೂಜೆಗೆ ಬಳಸಬಹುದು. ಬಿಳಿ ಹೂವುಗಳು, ಈ ಉತ್ತರೇಣಿ ಗಿಡದ ಬೇರನ್ನು ತಗೊಂಡು ಬಂದು ಯಾರಿಗೆ ಮನೆಯಲ್ಲಿ ಸರಿಯಾಗಿ ನಮ್ಮ ಮಾತು ಕೇಳೋದಿಲ್ಲ, ನಮ್ಮ ಮಕ್ಕಳಾಗಿರಬಹುದು, ಯಜಮಾನ ಆಗಿರಬಹುದು ಅಥವಾ ಹೆಂಡತಿ ಆಗಿರಬಹುದು, ಯಾರೇ ಆಗಿರಬಹುದು, ಅವರು ಸರಿಯಾದ ದಾರಿಯಲ್ಲಿ ನಡೀತಾ ಇಲ್ಲ, ಅವ್ರಿಗೆ ಕಷ್ಟಗಳಿದೆ, ಆರೋಗ್ಯ ಸಮಸ್ಯೆಗಳಿದೆ, ನಾನಾ ಥರದ ಸಮಸ್ಯೆಗಳು ಪಡ್ತಾ ಇದ್ದರೆ ಈ ದಿನ ಅದರ ಬೇರನ್ನು ತಗೊಂಡು ಬಂದು ನೀವು ದೇವಸ್ಥಾನಕ್ಕೆ ತಗೊಂಡೋಗಿ ಪೂಜೆ ಮಾಡ್ಕೊಂಡು ಬಂದರೂ ಆಯಿತು, ಇಲ್ಲಾಂದರೆ ಮನೆಯಲ್ಲೇ ಆ ತಂದೆಯ ಫೋಟೋ ಮುಂದೆ ಇಟ್ಟು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ನೀವು ಒಂದು ತಾಯ್ತದ ರೂಪ ಕಟ್ಕೊಳ್ಬಹುದು. ಅಂದರೆ ತಾಯ್ತ ತಗೊಂಡು ಅದರೊಳಗಡೆ ಹಾಕ್ಬಿಟ್ಟು ಕಟ್ಕೊಳ್ಬಹುದು. ತಾಯ್ತ ಕಟ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ ಅನ್ನೋರಾದರೆ ನೀವು ನಿಮ್ಮ ಪರ್ಸಲ್ಲಿ, ಬ್ಯಾಗಲ್ಲಿ ಸದಾಕಾಲ ನೀವು ಎಲ್ಲಾದರೂ ಹೊರ್ಗಡೆ ಹೋಗ್ಬೇಕಾದ್ರೆ ಇಟ್ಕೊಂಡಿರ್ತೀರಲ್ವ, ಅದರ ಒಳಗಡೆ ಇಟ್ಕೊಳ್ಬಹುದು. ಇದು ಆರೋಗ್ಯಕ್ಕೂ ಹಣಕಾಸಿನ ಸಮಸ್ಯೆಗೂ ಹಾಗೂ ನಾವು ಎಲ್ಲ ರೀತಿಯಲ್ಲೂ ಕೂಡ ಒಂದು ಒಳ್ಳೆಯ ಸಕಾರಾತ್ಮಕ ಯೋಚನೆಗಳನ್ನು ಮಾಡುವುದಕ್ಕೆ ಇದು ತುಂಬಾ ಸಹಾಯ ಮಾಡುವಂಥದ್ದು. ಈ ಪರಿಹಾರವನ್ನು ಮಾಡಿಕೊಳ್ಳಿ. ಮತ್ತು ಸಂಧ್ಯಾಕಾಲದಲ್ಲಿ ತುಳಸಿ ಗಿಡದ ಹತ್ತಿರ ಈ ಸಣ್ಣದಾಗಿ ದೀಪವನ್ನು ನಾವು ಹಚ್ಚಲೇಬೇಕು. ಪೂಜೆ ಮಾಡುವಾಗ ಪ್ರತಿಯೊಬ್ಬರು ಅಷ್ಟೇ ತುಳಸಿ ಕಟ್ಟೆ ಇದ್ದೇ ಇರುತ್ತೆ ನಮ್ಮ ಮನೆಗಳ ಹತ್ತಿರ. ತುಳಸಿ ಕಟ್ಟೆಯ ಮುಂದೆ ನೀವು ಅರಳಿ ಮರದ ಎಲೆ ಆಗಿರಬಹುದು, ಅಥವಾ ಅದು ಸಿಗಲಿಲ್ಲ ಅಂದರೆ ದಾಸವಾಳದ ಎಲೆ ತಗೊಳ್ಳಿ, ಇಲ್ಲ ಅಂದರೆ ನೀವು ವೀಳ್ಯದೆಲೆಯಾದರೂ ತಗೊಂಡು ಅದ್ರ ಮೇಲೆ ಸ್ವಸ್ತಿಕ್ ಅಂತ ಬರಿಬೇಕು. ಗಂಧ ಪೇಸ್ಟ್ ಮಾಡ್ಕೊಂಡಿದ್ದೆ, ಸ್ವಸ್ತಿಕ್ ಅಂತ ಬರೆದುಬಿಟ್ಟು ಒಂದು ಪುಟ್ಟದಾಗೆ ದೀಪ ಹಚ್ಚಿ ಆ ದೀಪದಲ್ಲಿ ನೀವು ಬೆಲ್ಲ ಒಂದೇ ಒಂಚೂರು ಹಾಕಿ ಸ್ನೇಹಿತರೆ. ಹಾಕಿಬಿಟ್ಟು ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಹೇಳಿದ್ರೆ ನೀವು ಅದರ ಒಳಗಡೆ 2 ಲವಂಗಗಳನ್ನು ಹಾಕಬಹುದು. ಇನ್ನು ಬೆಲ್ಲ ಅಂದರೆ ನಮ್ಮ ಜೀವನದಲ್ಲಿ ಏನೇ ಕೆಟ್ಟ ಘಟನೆಗಳು, ಕಹಿ ಘಟನೆಗಳು, ಆ ಸಂದರ್ಭಗಳು ಬಂದು ಹೋಗ್ತಾನೇ ಇದೆ, ರಿಪೀಟ್ ಆಗ್ತಾನೇ ಇದೆ ಅಂತ ಹೇಳುವಂಥವರು ಒಂದೊಂದು ಚೂರು ಈ ಥರ ಬೆಲ್ಲ ಹಾಕ್ತಾ ದೀಪ ಹಚ್ಚಿದಾಗ ನಮ್ಮ ಕಹಿ ಘಟನೆಗಳು ಹೋಗ್ತಾ ನಮಗೆ ಸಿಹಿ ವಿಚಾರಗಳು ಅಂತ ನಾವು ಏನು ಹೇಳ್ತೀವಿ, ಸುಮಧುರವಾದ ಜೀವನ ನಮ್ಮದಾಗುತ್ತೆ. ಮಾಡ್ಕೊಳ್ಳಿ. ತುಳಸಿ ಕಟ್ಟೆಯ ಹತ್ತಿರ ಈ ದೀಪವನ್ನು ಹಚ್ಚಿ ಶಿವಪಾರ್ವತಿ ಇಬ್ಬರು ಕೂಡ ಭೂಲೋಕಕ್ಕೆ ಬಂದು ನಾವು ಏನು ಮಾಡ್ತಾ ಇರ್ತೀವಿ, ನಾವೆಲ್ಲರೂ ಕೂಡ ಆ ತಂದೆ ತಾಯಿಯ ಮಕ್ಕಳೇ ಆಗಿರೋದ್ರಿಂದ ನಮ್ಮ ಮನೆಗಳಿಗೆ ಬರೋದು ತುಂಬಾ ಇಷ್ಟ ಸ್ವಾಮಿಗೆ. ಅದಕ್ಕೋಸ್ಕರ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಈ ದಿನ ನಾವು ಮಂತ್ರಗಳನ್ನು ಜಪ ಮಾಡಬೇಕು. ಆ ತಂದೆಗೆ ಅಭಿಷೇಕ ಎಷ್ಟು ಮುಖ್ಯವೋ ಅದೇ ಥರ ಆ ತಂದೆಯನ್ನು ಮಂತ್ರಗಳ ರೂಪದಲ್ಲೂ ಕೂಡ ನಾವು ಪ್ರಸನ್ನಗೊಳಿಸಬಹುದು. ರುದ್ರ ಮಂತ್ರವನ್ನು ಈ ದಿನ ಹೇಳ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗೆ ನಮಗೆ ಒಂದೇ ಲೈನಲ್ಲೇ ಹೇಳಿಕೊಳ್ಳುವ ಮಂತ್ರವನ್ನು ನಾನು ಹೇಳ್ತಾ ಇದ್ದೀನಿ. ಓಂ ನಮೋ ಭಗವತೆ ರುದ್ರಾಯ ನಮಃ. ಓಂ ನಮೋ ಭಗವತೆ ರುದ್ರಾಯ ನಮಃ. ಓಂ ನಮೋ ಭಗವತೆ ರುದ್ರಾಯ ನಮಃ. ಸ್ನೇಹಿತರೆ, ಈ ಮಂತ್ರವನ್ನು ನಾವು 108 ಬಾರಿ, 1008 ಬಾರಿ ಈ ರೀತಿ ಪಠಣೆ ಮಾಡಬಹುದು. ಏಕೆಂದರೆ ಎಷ್ಟೋ ಜನಕ್ಕೆ ಈ ವೈವಾಹಿಕ ಜೀವನದಲ್ಲಿ ತುಂಬ ಏಳು ಬೀಳುಗಳನ್ನು ನೋಡಿಬಿಟ್ಟಿರ್ತಾರೆ. ವೈವಾಹಿಕ ಜೀವನ ಅಂದ್ರೇ ಜಿಗುಪ್ಸೆ ಬಂದ್ಬಿಟ್ಟಿರುತ್ತೆ. ಲಕ್ಷಕ್ಕೆ ಮೀರಿದ ಜನಗಳಿರ್ತಾರೆ ಸ್ನೇಹಿತರೆ. ಅಂದರೆ ಎಷ್ಟೋ ಜನ ಹೇಳ್ಕೊಳ್ಳೋದಿಲ್ಲ, ಆ ಸಂಬಂಧಗಳಲ್ಲಿ ಹೇಳ್ಕೊಂಡ್ರೆ ನಮಗೇನಾಗುತ್ತೋ ಅಂತಂದ್ಬಿಟ್ಟು ಒಳಗೊಳಗೇನೆ ನೋವು ಪಡ್ತಾ ಇರ್ತಾರೆ. ಅಂಥವರು ನಿಜವಾಗ್ಲೂ ಮತ್ತೆ ನಮಗೆ ಆ ಸಂಬಂಧ ಒಟ್ಟಾಗಿ ಇರಬೇಕು, ಚೆನ್ನಾಗಿರಬೇಕು. ನಾವು ಒಟ್ಟಾಗಿ ಇದ್ದ ಮಾತ್ರಕ್ಕೆ ಅಲ್ಲಿ ಎಲ್ಲ ಚೆನ್ನಾಗಿದೆ ಅಂತ ಕೂಡ ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಚೆನ್ನಾಗೂ ಇರಬೇಕು ಅಂತ ಬಯಸುವಂಥವರು ಶಿವಸ್ವಾಮಿಯನ್ನು ಪೂರ್ತಿ ಕುಟುಂಬದ ಜೊತೆ ಪೂಜೆ ಮಾಡಿದಾಗ ಆ ತಂದೆಯ ಅನುಗ್ರಹ ತಪ್ಪದೇ ಸಿಗುತ್ತೆ. ಅದಕ್ಕೋಸ್ಕರ ಮಾಡಿಕೊಳ್ಳಿ. ಇನ್ನು ಸಂಧ್ಯಾಕಾಲದಲ್ಲಿ ನಮಗಿರುವ ಹಣಕಾಸಿನ ಸಮಸ್ಯೆಗಳು ಜೀವನದಲ್ಲಿ ಬಹಳ ಮುಖ್ಯವಾದ ಒಂದು ಘಟ್ಟ ಅಂದರೆ ನಮಗೆ ನಾವು ಒಂದು ಸಂಬಂಧಗಳನ್ನು ಕಾಪಾಡಿಕೊಳ್ಳೋದಕ್ಕೂ ನಮಗೆ ಏನಾದರೂ ಬೇಕು ಬೇಡ ಅನ್ನೋದಕ್ಕೂ ಕೂಡ ದುಡ್ಡು ಅನ್ನೋದು ಅವಶ್ಯಕತೆ ಇದೆ. ಅದಕ್ಕೋಸ್ಕರ ನೀವು ಯಾವುದೋ ಒಂದು ಪ್ಲೇಟನ್ನು ತಗೊಳ್ಳಿ, ಸ್ವಲ್ಪ ಉಪ್ಪನ್ನು ಹಾಕಿ, ಕಲ್ಲುಪ್ಪು ಹಾಕಬೇಕು, ಇಡೀ ಕಲ್ಲುಪ್ಪನ್ನು ಹಾಕಿ ಒಂದಷ್ಟು ಸಾಸಿವೆಯನ್ನು ಅದರೊಳಗಡೆ ಹಾಕಿ, ಅರಿಶಿಣ ಕುಂಕುಮ ಹಾಕಿ 11 ರೂಪಾಯಿಯನ್ನು ನೀವು ಅದರೊಳಗಡೆ ಇಡಬೇಕಾಗುತ್ತೆ. ಈ 11 ರೂಪಾಯಿ ಅನ್ನೋದು ಒಂದು ಹಣಕಾಸಿನ ಸಮಸ್ಯೆಗಳನ್ನು ನಿವಾರಣೆ ಮಾಡೋದಕ್ಕೆ ತುಂಬ ಸೂಕ್ತವಾಗಿರುವಂಥ ಒಂದು ಸಂಖ್ಯೆ ಅಂತ ಹೇಳ್ಬಹುದು. ಕಲ್ಲುಪ್ಪು ಸಮುದ್ರದಲ್ಲಿ ಸಿಗುವಂಥದ್ದು. ಮನೆಯಲ್ಲಿರುವ ದುಷ್ಟಶಕ್ತಿಗಳು, ಕೆಟ್ಟ ಶಕ್ತಿಗಳು ಇದನ್ನೆಲ್ಲ ಅಬ್ಸರ್ವ್ ಮಾಡುವಂಥದ್ದು, ನೆಗೆಟಿವಿಟಿನ ಓಡಿಸುವಂಥ ಶಕ್ತಿ ಕಲ್ಲುಪ್ಪು ಸಾಸಿವೆಗೆ ಇರೋದ್ರಿಂದ ಮೊದಲು ನೆಗೆಟಿವನ್ನು ಎಲ್ಲಿ ಓಡಿಸ್ತೀವಿ ನೋಡಿ, ಅಲ್ಲಿ ಪಾಸಿಟಿವ್ ವೈಬ್ಸ್ ಅನ್ನೋದು ಬಂದು ಕುತ್ಕೊಳ್ಳೋದಕ್ಕೆ ಜಾಗ ಇರುತ್ತೆ. ಅದಕ್ಕೋಸ್ಕರ ಮೊದಲು ನಾವು ಕಷ್ಟವನ್ನು ತೊಲಗಿಸ್ಕೊಳ್ಳೋದಕ್ಕೆ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಮಾರನೇ ದಿನ ನೀವು ನಮಗೆ ಒಂದು ಅಮಾವಾಸ್ಯೆ ಕೂಡ ಬಂದಿರೋದ್ರಿಂದ ಆ ಶಕ್ತಿದಾಯಕವಾದಂಥ ದಿನ ಕೂಡ ಇರೋದ್ರಿಂದ ಇದನ್ನು ತುಂಬ ಎಫೆಕ್ಟ್ ಅಂತಲೇ ಹೇಳ್ಬಹುದು. ಮಾಡ್ಕೊಳ್ಳಿ. ಮತ್ತು ಅದನ್ನು ನೀವು ನೀರಲ್ಲಿ ಕರಗಿಸಿ ಎಲ್ಲಾದರೂ ಬಿಟ್ಬಿಡಬಹುದು. ಆ 11 ರೂಪಾಯಿ ನೀವೇನು ಮಾಡಬೇಕು ಅಂದರೆ ಉಂಡಿಯಲ್ಲಿ ಅದನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋದಾಗ ಒಂದು ಉಂಡಿನಲ್ಲಿ ಹಾಕ್ಬಿಟ್ಟು ಬನ್ನಿ. ಇಷ್ಟು ಪರಿಹಾರವನ್ನು ನೀವೆಲ್ಲ ಮಾಡ್ಕೊಳ್ಬೇಕು ಅಂದರೆ ನಿಮ್ಮ ದೇವರ ಮನೆಯಲ್ಲಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ಥರ ಮಾಡ್ಕೊಂಡು ನೋಡಿ, ಶಿವಪಾರ್ವತಿಯ ಅನುಗ್ರಹ ತಪ್ಪದೇ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.